ನಗರದಂಚಿನಲ್ಲಿರುವ ಕರ್ಣಂಗೇರಿ ಕ್ಷೇತ್ರದ ಶ್ರೀ ರಾಜರಾಜೇಶ್ವರಿ ದೇವಾಲಯದ ವಾರ್ಷಿಕೋತ್ಸವ ಹಾಗೂ ರಥೋತ್ಸವವು ಮೇ ಏಳರಂದು ವಿವಿಧ ಪೂಜಾ ಕೈಂಕರ್ಯಗಳೊಂದಿಗೆ ಜರುಗಲಿದೆ ಎಂದು ದೇವಾಲಯದ ಧರ್ಮದರ್ಶಿಗಳಾದ ಗೋವಿಂದ ಸ್ವಾಮಿ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ ಆರು ಗಂಟೆಗೆ ದೇವಾಲಯದಲ್ಲಿ ಧ್ವಜಾರೋಹಣದ ಮೂಲಕ ಪೂಜಾ ಕಾರ್ಯಕ್ರಮಕ್ಕೆ ಚಾಲನೆ ದೊರೆಯಲಿದ್ದು, ಬೆಳಗ್ಗೆ ಆರೂವರೆ ಗಂಟೆಗೆ ಗಣಪತಿ ಹೋಮ, ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ದೇವಿಗೆ ಅಭಿಷೇಕ, ಹೂವಿನ ಅಲಂಕಾರ, ನಂತರ ತೀರ್ಥಸ್ನಾನ ನಡೆಯಲಿದೆ. ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಕಳಸ ಪೂಜೆ, ನೈವೇದ್ಯ ಪ್ರಸಾದ ಹಾಗೂ ಮಹಾಮಂಗಳಾರತಿ ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ಹಗಲು ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ದೇವಿಯ ರಥೋತ್ಸವವು ದೇವಾಲಯದ ಆವರಣದ ಸುತ್ತಲೂ ನೆರವೇರಲಿದ್ದು, ನಂತರ ತುಲಾಭಾರ, ತಲೆಮುಡಿ ತೆಗೆಯುವುದು, ತೀರ್ಥಸ್ನಾನ, ಉರುಳು ಸೇವೆ, ಕುಂಕುಮಾರ್ಚನೆ ಮತ್ತು ಮಂಗಳಾರತಿ ಜರುಗಲಿದೆ ಎಂದರು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅನ್ನದಾನ, ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ತಾಯಿಯ ದರ್ಶನ, ಸಂಜೆ ಆರು ಗಂಟೆಗೆ ದೇವಾಲಯದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ದೀಪಾಲಂಕಾರ ಜರುಗಲಿದ್ದು, ರಾತ್ರಿ ಒಂಬತ್ತು ಗಂಟೆಗೆ ಅನ್ನದಾನ ಸೇವೆ, ದೇವಿಯ ದರ್ಶನ ಹಾಗೂ ವಿವಿಧ ಪೂಜಾ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ತಿಳಿಸಿದರು. ರಥ ಎಳೆಯಲು ಪುರುಷರಿಗೆ ಮಾತ್ರ ಅವಕಾಶ ಕಲ್ಪಿಸಲಾಗಿದ್ದು, ಜಾತ್ರೆಗಿಂತ ಎಂಟು ದಿನಗಳ ಮೊದಲು ವ್ರತ ಪಾಲನೆ ಮಾಡಬೇಕು. ಅಲ್ಲದೆ ಆ ದಿನ ದೇವಾಲಯದಲ್ಲಿ ತೀರ್ಥಸ್ನಾನ ಮಾಡಿ ಬಿಳಿ ಪಂಚೆ ಹಾಗೂ ಕೆಂಪು ಮೇಲು ಹೊದಿಕೆ ಧರಿಸಿದವರಿಗೆ ಮಾತ್ರ ರಥ ಎಳೆಯಲು ಅವಕಾಶ ನೀಡಲಾಗುವುದೆಂದು ಗೋವಿಂದಸ್ವಾಮಿ ಹೇಳಿದರು.
ದೇವಸ್ಥಾನದ ಜಾತ್ ಜಾತ್ರೋತ್ಸವ ಏಳನೇ ತಾರೀಕು ನಡೀತದೆ. ಅದು ಪ್ರತಿ ವರ್ಷ ನಾವು ಪತ್ರಿಕೆಯನ್ನು ಕರೆದು ಒಂದು ಸರಿ ನಿಮ್ಮನ್ನೆಲ್ಲರಿಗೂ ತಿಳಿಸಿ ಎಲ್ಲರಿಗೂ ಪ್ರಚಾರ ಆಗಲಿ ಅಂತ ಹೇಳ್ಕೊಂಡು ಈ ಮೂಲಕ ನಾವು ಅದನ್ನು ಕರೆದಿದ್ದೀವಿ. ಹಾಗೆ ಶ್ರೀ ರಾಜೇಶ್ವರ ದೇವಸ್ಥಾನದ ಏಳನೇ ತಾರೀಕು ಅಂದರೆ ಮಂಗಳವಾರ ದಿವಸ ಬೆಳಗಿನ ಜಾವ ಪೂಜೆ ಆಗುತ್ತೆ. ಈಗ ಮ- ಕಳೆದ ವರ್ಷದಿಂದ ಏನು ಮಾಡಿದ್ವು ಅಂದರೆ ನಾವು ಎರಡು ಜಾತ್ರೆ ಒಟ್ಟಿಗೆ ಮಾಡ್ತಿದ್ವು, ವೆಂಕಟರಮಣ ಸ್ವಾಮಿದು ಮತ್ತು ಆ, ತಾಯಿ ಜಾತ್ರೆ, ರಾಜೇಶ್ವರ ಜಾತ್ರೆ ಮಾಡ್ತಿದ್ವು. ಈ ವರ್ಷ ಸ್ವಲ್ಪ ಬದಲಾವಣೆ ಆಗಿದೆ. ಇದು ಒಂದು ತಿಂಗಳು ಮೊದಲೇ ಮಾಡ್ತೀವಿ. ಮೊದಲು ಹಳೆ ಕಾಲ ಹಾಗೆ ಮಾಡ್ಕೊಬರ್ತೀವಿ, ಅದು ಬೇಡ, ಒಟ್ಟಿಗೆ ಬೇಡ ಅಂತೇಳಿ ಇವಾಗ ಒಂದು ತಿಂಗಳು ಮೊದಲೇ ನಾವು ಇವತ್ತು ವೆಂಕಟರಮಣ ಸ್ವಾಮಿ ಹರ್ಷವನ್ನು ಮಾಡಿದ್ದೇವೆ. ಈ ವರ್ಷ ಏಳನೇ ತಾರೀಕು ಬಂದಿದೆ. ಅಂದರೆ ಕಾರಣ ಏನಂದರೆ ಪ್ರತಿ ವರ್ಷ ನಮ್ಮ ಒಂದು ಮೇ ತಿಂಗಳು ಮೊದಲನೇ ಮಂಗಳವಾರ ಯಾವ ದಿವಸ ಬರುತ್ತೆ ಆ ದಿವಸ ನಾವು ಈ ಜಾತ್ರೆ ಆರಂಭವನ್ನು ಪದ್ಧತಿ ನಮಗೆ ಬಂದಿದೆ. ಅದೇ ಪ್ರಕಾರ ನಡ್ಕೊಂಡು ಬರ್ತಿದ್ದೀವಿ. ಈ ರಾಜರಾಜೇಶ್ವರ ದೇವಸ್ಥಾನದ ನಿಮಗೆ ತಿಳಿದಂತೆ ಎಲ್ಲ ಇತಿಹಾಸವುಳ್ಳ ತಾಯಿ ರಾಜೇಶ್ವರ ದೇವಸ್ಥಾನ. ಈಗಾಗಲೇ ತುಂಬ ಎಪ್ಪತ್ತ ಆರು ವರ್ಷ ಎಪ್ಪತ್ತೇಳು ವರ್ಷ ನಡೀತಾ ಇದೆ ಈ ದೇವಸ್ಥಾನ ಸ್ಥಾಪನೆ ಆಗಿ. ಇವತ್ತು ತುಂಬ ಹೆಚ್ಚಿನ ಮಟ್ಟಿಗೆ ಬೆಳೆದಿದೆ. ಸಾಲದಕ್ಕೆ ತಾಯಿಯ ಒಂದು ಆಶೀರ್ವಾದ ಪಡೀಲಿಕ್ಕೆ ನಮ್ಮ ಕೊಡಗಿನ ಒಂದು.
ದೇವಾಲಯ ಆಡಳಿತ ಮಂಡಳಿ ಸದಸ್ಯ ಜಿ ಕಿರಣ್ ಕುಮಾರ್ ಮಾತನಾಡಿ, ಸುಮಾರು ಐದು ಸಾವಿರ ಭಕ್ತಾದಿಗಳು ವಾರ್ಷಿಕೋತ್ಸವಕ್ಕೆ ಆಗಮಿಸುವ ನಿರೀಕ್ಷೆ ಇದ್ದು, ದೂರದಿಂದ ಬರುವ ಭಕ್ತಾದಿಗಳಿಗೆ ತಂಗಲು ಸ್ಥಳದ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದರು. ಭಕ್ತರಾದ ಚುಮ್ಮಿ ದೇವಯ್ಯ ಮಾತನಾಡಿ, ಪ್ರತಿ ವರ್ಷವೂ ಸಾವಿರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ದೇವರ ದರ್ಶನ ಪಡೆಯುತ್ತಿದ್ದು, ಈ ಬಾರಿಯೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಪೂಜಾ ಕಾರ್ಯದಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು.
ತಾಯಿಯ ಜಾತ್ರೆ ಆ, ಅತ್ಯಂತ ವಿಜೃಂಭಣೆಯಿಂದ.
ಏಳನೇ ತಾರೀಕು, ಇದೇ ತಿಂಗಳು ಏಳನೇ ತಾರೀಕು ನಡೀತದೆ. ಆ ಜಾತ್ರೆಗೆ ಎಲ್ಲ ಭಕ್ತಾದಿಗಳು ನಮ್ಮ ಕೊಡಗಿನಲ್ಲದೆ ಹೊರ ರಾಜ್ಯದ ಹಾಗೂ ಅಂತಾರಾಜ್ಯದಿಂದಲೂ ಜನರು ಭಕ್ತಾದಿಗಳು ಬರ್ತಾರೆ, ಎಲ್ಲರೂ ಬಂದು ಸಹಕರಿಸ್ತಾರೆ. ಏನು ವಿಶೇಷ ಅಂದರೆ, ಈ ಜಾತ್ರೆಗೆ ಎಲ್ಲ ಭಕ್ತಾದಿಗಳು ಬಂದು ವಾಲಂಟಿಯರ್ ಆಗಿ ಬಂದು ಪೂಜೆಗಳು ಎಲ್ಲ ನಮಗೆ ಕೈ ಜೋಡಿಸಿ ಕೆಲಸಗಳು ಮಾಡ್ತಾರೆ. ಆಮೇಲೆ ದಾನಿಗಳು ಅಷ್ಟೇ, ಅನ್ನದಾನ ಮಾಡೋದಕ್ಕೆ ಅಕ್ಕಿಗಳಾಗಲಿ, ಪೂಜೆಗೆ ಹೂವಾಗಲಿ, ಆಮೇಲೆ ಇತ್ಯಾದಿ ಎಲ್ಲರೂ ಭಕ್ತಾದಿಗಳೇ ತಂದು ಆ, ಸಹಾಯ ಮಾಡ್ತಾರೆ ನಮಗೆ. ಆಮೇಲೆ ಅಲ್ಲಿ ವಾಲಂಟಿಯರ್ಸ್, ಅಲ್ಲಿ ಲೋಕಲ್ಸ್ ಹುಡುಗರಿದ್ದಾರೆ, ಏನಿದ್ದಾರೆ ಸಂಘದವರು, ಅವ್ರು ಬಂದು ಒಂದು ವಾರದಿಂದ ಅಲ್ಲಿ ಏನು ಅಲಂಕಾರ ಆ, ಆ, ಮಾಡೋಕ್ಕೆ ಇಡೀ ವಾಲಂಟಿಯರ್ಸ್ ಓನಾಗಿ ಬಂದು ನಿಂತ್ಕೊಂಡು ಮಾಡ್ತಾರೆ.
ಸಂಘದವರು.
ಸುದ್ದಿಗೋಷ್ಠಿಯಲ್ಲಿ ಸದಸ್ಯರಾದ ಎಚ್ ಸಚಿನ್, ವಾಸುದೇವ್, ಡಿ ಪ್ರಶಾಂತ್ ಉಪಸ್ಥಿತರಿದ್ದರು.